ಬರೀ ಈಗ ನಾವು ಹೊಸಪೇಟೆ ಬಸ್ ಸ್ಟ್ಯಾಂಡ್ ಒಳಗೆ ಅದೀವಿ. ಸಾಕಷ್ಟು ಪ್ರಯಾಣಿಕರು ಇಲ್ಲಿಂದ ಊರಿಗೆ ಹೋಗಕ್ಕಂತೇಳಿ ಬಸ್ಸಿಗೆ ವೇಟ್ ಮಾಡತ್ತಾರ. ಕೆಲವೊಂದಿಷ್ಟು ಮಂದಿ ತಮ್ಮ ತಮ್ಮ ಬೇರೆ ಬೇರೆ ಊರುಗಳಿಂದ ಈ ಊರಿಗೆ ಬಂದಿರ್ತಾರ. ಬರೀ ಅವರ ಅವ್ರಿಗೆ ಕೇಳೋಣಂತ ಹೆಂಗ್ ನಡೀಲತ್ತದ ಚುನಾವಣೆ ಅಂತ ಅನ್ನುವಂಥದ್ದು. ಈಗ ಇಲ್ಲಿ ಚುನಾವಣೆ ಬಂದೈತ್ರಿ, ಈಗ ರಾಮುಲು ಗೆಲ್ಬೇಕಾ ಅಥವಾ ಏನ್ ತುಕಾರಾಮ್ ಅವ್ರು ಗೆಲ್ಬೇಕ್ರಿ?
ರಾಮ್ನವ್ರು ಗೆಲ್ಬೇಕು.
ರಾಮುಲು ಅವರು. ಈಗ ಯಾರು ಆಗ್ಬೇಕ್ರಿ ಪ್ರಧಾನಮಂತ್ರಿ ನಿಮಗೆ, ಬಿಜೆಪಿನ ಕಾಂಗ್ರೆಸ್?
ಇವ್ರು ಮೋದಿಯವ್ರಾಗಲಿ ಬಿಡ್ರಿ.
ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು, ಬಿಜೆಪಿ ಕಾಂಗ್ರೆಸ್?
ನಮಗೆ ಇವ್ರು ಆಗಬೇಕು, ರಾಹುಲ್ ಗಾಂಧಿ ಆಗಬೇಕು. ಹ್ಞೂ ಹ್ಞೂ ಏನೋ ಸಿದ್ದರಾಮಯ್ಯವ್ರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ, ಸ್ವಲ್ಪ ಎರಡು ಸಾವಿರ ಅಂತಲ್ಲ ಹೆಲ್ಪ್ ಮಾಡ್ತೀರಿ.
ರಾಹುಲ್ ಗಾಂಧಿ ಅವರು. ಯಾಕೆ ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬೇಕು? ಹಾ
ಮೋದಿಯವರು ಮಾಡ್ಯಾರ ಇಲ್ಲ ಅಂತಲ್ಲ, ಈಗಿನ ಸನ್ನಿವೇಶದಲ್ಲಿ ಅವರೇ ಮಾಡ್ತಾ ಇರೋದಲ್ವಾ, ಹಂಗಾಗಿ ಅವರೇ ಬರಲಿ ಅಂತ.
ಹ್ಮ್ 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 ಈಗ ಚುನಾವಣೆ ಬಂತು, ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ. ಯಾರು ಗೆಲ್ಬಹುದು?
ಶ್ರೀರಾಮುಲು ಅವರು.
ಶ್ರೀರಾಮುಲು ಅವರು. ಹ್ಮ್ ಹ್ಮ್ ಯಾಕೆ ತುಕಾರಾಮ್ ಅವರು ಯಾಕೆ ಗೆಲ ಗೆಲ್ಬಾರ್ದು?
ಶ್ರೀರಾಮುಲು ಅವ್ರು ಇಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ಯಾರೆ. ಬಳ್ಳಾರಿ ಆಯಿತು, ಇಲ್ಲೇ ಆಯಿತು, ಅವರಾಗೆ ಬಂದರೆ ಚೆನ್ನಾಗಿರುತ್ತೆ, ನಮ್ಮ ಹೊಸಪೇಟೆನೂ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಮಕ್ ಈಗ ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ. ಯಾರು ಗೆಲ್ಬಹುದು ಅನ್ಸುತ್ತೆ?
B J P.
ಬಿಜೆಪಿ. ಈಗ ರಾಜ್ಯದಾಗ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಕೊಟ್ಟೈತಿ, ಆ ಗ್ಯಾರಂಟಿ ಲಾಭ ಆಗ್ಬೋದಲ್ಲ?
ಲಾಸ್ ನಮಗೇನು, ಗಂಡು ಮಕ್ಕಳೇ ಲಾಸ್ ಇದೆ, ಗಂಡು ಮಕ್ಕಳೇ ಲಾಸ್ ಇದೆ.
ಹ್ಮ್ ಮತ್ ಮನ್ಯಾಗ ಹೆಣ್ಮಕ್ಳಿಗೆ ಕೊಟ್ರಲ್ರಿ ಮತ್ತೆ ರೈತರಿಗೆ ಲಾಸ್.
ರೈತ್ರಿಗೆ ಲಾಸ್ ಆಯ್ತಲ್ಲ, ಲಾಸು.
ಬರುವಂತ ಚುನಾವಣೆದಾಗ ಯಾರು ಆಗ್ಬೋದಣ್ಣ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ಮೋದಿ.
ಮೋದಿ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾರ, ಎರಡ್ ಸಾವಿರ ರೂಪಾಯಿ ಕೊಡೋದ, ಕರೆಂಟ್ ಬಿಲ್ ಫ್ರೀ. ಈ ಗ್ಯಾರಂಟಿಗಳ ಲಾಭ ಆಗೈತೆ ಅಂತ ಅನಿಸುತ್ತಾ ನಿಮ್ಗೆ?
ಆಗಿದೆ, ಲಾಭ ಅಂತೂ ಆಗಿದೆ.
ಹ್ಮ್ ಈಗ ಕಾಂಗ್ರೆಸ್ ಮತ್ತೆ ಒಂದು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಈ ಚುನಾವಣೆಗೆ, ಈಗ ಅದ ಲಾಭ ಆಗ್ಬೋದು ಅನ್ಸುತ್ತಾ ನಿಮ್ಗೆ?
ಹ್ಞೂ ಆಗುತ್ತೆ.
ಹ್ಮ್ ಯಾರು ಆಗ್ತಾರೆ ಹಂಗಾದ್ರೆ ಪ್ರಧಾನಮಂತ್ರಿ ಯಾರು ಆಗ್ಬೋದು?
ಸೆಂಟ್ರಲ್ ಅಂತೂ ಬಿ ಜೆ ಪಿ, ಇಲ್ಲಿ ಅಂತೂ ಕಾಂಗ್ರೆಸ್ ಬರ್ಬೋದು.
ನಮ್ಮ ದೇಶಕ್ಕೆ ಮೋದಿ ಇದ್ದರೆ ನಾವೆಲ್ಲ ಸ್ವತಂತ್ರವಾಗಿ ಓಡಾಡ್ಬೋದು ಅಂತ ನಮಗೆ ಆಸೆ ಇದೆ. ಸರ್ಕಾರ ನಮಗೆ ಬೇರೆ ಬೇರೆ ಸರ್ಕಾರಗಳು ಎಷ್ಟೆಷ್ಟೋ ಯೋಜನೆಗಳನ್ನ ಕೊಟ್ಟಿರ್ಬೋದು, ಅದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ದೇಶ, ನಾವು, ನಮ್ಮ ಭದ್ರತಾ ಪಡೆ, ನಮ್ಮ ಒಂದು ಒಂದು ಹೆಣ್ಣುಮಕ್ಕಳ ಒಂದು ಗೌರವ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಬಿ ಜೆ ಪಿಗೆ ಕೊಡಬೇಕು. ಬಿ ಜೆ ಪಿ ಜೈ.
ಈಗ ಬಿಜೆಪಿಯಿಂದ ಶ್ರೀರಾಮುಲು ಅವ್ರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಯಾರು ಗೆಲುವು ಈಸಿ ಅನ್ಸುತ್ತಾ ಅಥವಾ ಯಾರಿಗಾದ್ರೂ ಟಫ್ ಐತೆ ಈ ಬಾರಿ ಚುನಾವಣೆ?
ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ.
ಫಿಫ್ಟಿ ಫಿಫ್ಟಿ. ಹ್ಮ್ ಹ್ಮ್ ಈ
ಹೆಣ್ಮಕ್ಳ ಒಲವು ಎಲ್ಲಿ ಹೋಗ್ತದೆ ಆ ಸೈಡ್ ಗೆಲುವು.
ಹ್ಮ್ ಹ್ಮ್ ಈಗ ಈ ಈ ಒಂದು ಜಿಲ್ಲೆದು ಎಲ್ಲ ಹೆಣ್ಮಕ್ಳ ಮೇಲೆ ನಿಂತಿದೆ ಅಂತೀರಿ ನೀವು.
ಹಾಂ, ಹೆಣ್ಮಕ್ಳ ಮೇಲೆ.
ಈಗ ಕಾಂಗ್ರೆಸ್ದವರು ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡತ್ತಾರ, ಬಸ್ ಫ್ರೀ ಮಾಡ್ಯಾರ, ಸಾಕಷ್ಟು ಅನುಕೂಲ ಮಾಡ್ಯಾರ ಅನ್ನುವಂಥದ್ದು ಹೆಣ್ಮಕ್ಳು ಬಾಯಿಂದ ನಾವು ಕೇಳತ್ತೀವಿ ಮಾತು. ಈ ಚುನಾವಣೆಗೆ ಏನಾದ್ರು ಅವರಿಗೆ ಮತ್ತೊಂದಿಷ್ಟು ಸಹಾಯ ಆಗ್ಬೋದಾ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಅನ್ಸುತ್ತೆ ನಿಮ್ಗೆ?
ಆಗ್ಬೋದು, ಅದಕ್ಕೆ ಹೇಳ್ ಹೇಳ್ತಾ ಇರೋದು ಹೆಣ್ಮಕ್ಳ ಮೇಲೆ ಗ್ಯಾರಂಟಿ.
ಹ್ಮ್ ಈಗ ಏನ ಈಗ ರಾಮುಲು ಅವರು ಬಿಜೆಪಿಯಿಂದ ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ. ಯಾರು ಗೆಲ್ಬೋದು ಈಗ ನಿಮಗೆ ಇದು ಹೊಸಪೇಟೆಗೆ?
ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ರಾಮುಲು ಅವರು ಸೋಲ್ತಾರ
ಹ್ಞೂ ಸರ್, ಹ್ಞೂ ಸರ್.
ಈ ಸಲ? ಏನ್ ಮೋದಿ ಅವ್ರು ಆಗ್ತಾರ ಪ್ರಧಾನಮಂತ್ರಿ, ರಾಹುಲ್ ಗಾಂಧಿ ಅವ್ರು ಆಗ್ತಾರ?
ರಾಹುಲ್ ಗಾಂಧಿ ಸರ್.
ರಾಹುಲ್ ಗಾಂಧಿ.
ಯಾರು ಗೆಲ್ಬೋದು ಈ ಸಲ? ಪ್ರಧಾನಮಂತ್ರಿ ಯಾರು ಆಗ್ಬೋದು?
ಮೋದಿ ಮೋದಿ ಮೋದಿನೇ ಆಗಲೇಬೇಕು.
ಮೋದಿ ಅವರು. ನಿಮ್ಮ ಮೋದಿಯವ್ರು ಯಾಕೆ ಆಗ್ಬೇಕು?
ಅವ್ರು ಬಂದ್ಮೇಲೆ ನಮ್ದು ದೇಶ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಅವ್ರು ಯುವ ಜನತೆಗಂತೂ ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಯಾರೆ. ಮೋದಿ ಬರಲೇಬೇಕು, ಬರಲೇಬೇಕು.
ಮತ್ತು ರಾಜ್ಯದಲ್ಲಿ ಐದು ಗ್ಯಾರಂಟಿ ಕೊಟ್ಟು ಹೆಣ್ಮಕ್ಳಿಗೆಲ್ಲ ಅನುಕೂಲ ಮಾಡೈತಲ್ಲ ಕಾಂಗ್ರೆಸ್ಸು.
ಐದು ಗ್ಯಾರಂಟಿ ಕೊಟ್ಟಾರೆ, ಪಡ್ಕಣಾರ್ ಪಡ್ಕೊಂಡಾರೆ. ಯಾ ಅದು ಆ ಗ್ಯಾರಂಟಿನ ಇತ್ಲಿಂದ ಕೊಟ್ಟು ಅತ್ಲಿಂದ ಕಸ್ಕೊಂತ ಇದ್ದಾರೆ, ಯಾರಿಗೂ ಗೊತ್ತಾಗ್ತಿಲ್ಲ. ಆದರೆ ಯೂಸ್ ಪಡ್ಕೊಂತ ಇದೀವಿ. ಎಲೆಕ್ಷನ್ ಮೇಲೆ ಆ ಗ್ಯಾರಂಟಿ ಮುಂದುವರ್ಸ್ತಾರ ಇಲ್ಲ ನೋಡಿ ಡಿಸೈಡ್ ಮಾಡಲಿ ಜನ. ಆ ಗ್ಯಾರಂಟಿ ನೋಡ್ಕೊಂಡು ಯಾರು ಓಟ್ ಹಾಕ್ಬೇಡ್ರಿ, ಎಲ್ಲ ಬಿ ಜೆ ಪಿ ಮತ್ತು ಜೈ ಮೋದಿ.
ಈಗ ಬಿಜೆಪಿಯಿಂದ Sri Ramulu ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ, ಯಾರು ಗೆಲ್ಬೋದು?
ತುಕಾರಾಮ್ ಗೆಲ್ತಾರೆ.
ಈಗ ಚುನಾವಣೆ ಬಂತಣ್ಣ, ಹೆಂಗ್ ನಡೀತದೆ ಅಣ್ಣ ನಿಮ್ಮ ಊರಲ್ಲಿ ಚುನಾವಣೆ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ನಿಮ್ ಕೊಪ್ಪಳ ಬರುತ್ತಾ ಅಥವಾ ಏನು ವಿಜಯನಗರ ಬರುತ್ತೆ?
ಇಲ್ಲ ಸರ್, ವಿಜಯನಗರ ಪ್ರಾಪರ್.
ಈಗ ಬಿಜೆಪಿಯಿಂದ Sri Ramulu ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ, ಯಾರು ಗೆಲ್ಬೋದು ಅನ್ಸುತ್ತೆ?
Sri Ramulu ಅವ್ರು ಗೆಲ್ಬೋದು ಅನ್ಸ್ ಹ್ಞೂ
Sri Ramulu ಅವರು ಎಷ್ಟು ಗೆಲ್ಲುತ್ತೆ ಈ ಸಲ ಮೋದಿ ಶೀಟ್ರೆ ಮೋ ಸರ್ಕಾರ, ಮೋದಿ ಸರ್ಕಾರ?
ಸರ್. ಆಲ್ಮೋಸ್ಟ್ ಆಲ್ ಅವರು ಸೆವೆಂಟಿ ಪರ್ಸೆಂಟ್ ಗೆಲ್ಬೋದು ಅನ್ಸುತ್ತೆ ಸರ್. ಸೆವೆಂಟಿ ಪರ್ಸೆಂಟ್ ಎಲ್ಲ ಕಡೆ ಅವರೇ ಬರ್ತಾರೆ ಅಂತ ನಮ್ಮ ಒಂದು ಒಪಿನಿಯನ್. ಯಾಕಂದರೆ ಅವರು ತುಂಬ ಡೆವಲಪ್ಮೆಂಟ್ಸ್ ಆಗಿದೆ ಸರ್ ಅವ್ರು ಬಂದಮೇಲೆ.
ಈಗ ಕಾಂಗ್ರೆಸ್ಸು ಇಲ್ಲಿ ಯುವಕರಿಗೆ ಯುವ ನಿಧಿ ಕೊಡ್ತಾ ಇದೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದೆ, ಎರಡು ಸಾವಿರ ಕೊಡ್ತಾ ಇದೆ, ಕರೆಂಟ್ ಬಿಲ್ ಫ್ರೀ ಇದೆ, ಮತ್ತು ರೇಷನ್ ರೊಕ್ಕ ಕೊಡ್ತಾ ಇದ್ದಾರೆ. ಇವರು ಅನುಕೂಲ ಮಾಡ್ಯಾರ ಅಂತ ಹೇಳ್ತಾರಲ್ಲ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್ ಅನುಕೂಲ ಆಗಿದೆ ಸರ್, ಬಟ್ ಎಲ್ಲ ರೀತಿಯಲ್ಲಿ ಅನುಕೂಲ ಆಗಿದೆ ಅಂತ ನಮಗೆ ಅನಿಸ್ತಿಲ್ಲ ಸರ್. ಈಗ ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಮಾಡಿದಿರ್ಬೋದು ಸರ್, ಅದರಿಂದ ನಮಗೆ ಸ್ವಲ್ಪ ಸ್ಟೂಡೆಂಟ್ಸಿಗೆ ಮಾಡಿದರೆ ಒಂದು ಒಳ್ಳೆಯ ಅಭಿಪ್ರಾಯ ಬರ್ತಿತ್ತು ಸರ್. ಸ್ಟೂಡೆಂಟ್ಸಿಗೆ ಅವರು ಮಾಡಬೇಕಾಯ್ತು ಸರ್ ನಮ್ಮ ಅಭಿಪ್ರಾಯದಲ್ಲಿ.
ಈಗ ಚುನಾವಣೆ ಬರ್ಲಾತಣ್ಣ, ಈಗ ಹೆಂಗ್ ನಡೀತದೆ ಅಣ್ಣ ನಿಮ್ಮೂರಲ್ಲಿ ಚುನಾವಣೆ?
ಇಲ್ಲ, ಚೆನ್ನಾಗಿ ನಡೀತಾ ಇದೆ ಅಣ್ಣ, ಚೆನ್ನಾಗಿ ನಡೀತಾ ಇದೆ ಎಲ್ಲ.
ಯಾರು ಗೆಲ್ಬೋದು? ಪ್ರಧಾನಮಂತ್ರಿ ಯಾರು ಆಗ್ಬೋದು?
ರಾಹುಲ್ ಗಾಂಧಿ ಆಗ್ಬೋದು ಅಂತ.
ರಾಹುಲ್ ಗಾಂಧಿ. ಯಾಕೆ ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬೇಕು?
ಟೂ ಟೂ ಟೈಮ್ಸ್ ಮೋದಿ ಅವ್ರು ಆಗಿದ್ರಲ್ಲ, ಒಂದು ಸ್ವಲ್ಪ ಚೇಂಜ್ ಆಗಲಿ ಅಂತ. ಆಲ್ಮೋಸ್ಟ್ ಅಲ್ಲಿ ಈಗೆಲ್ಲ ಗ್ಯಾರಂಟಿಗಳೆಲ್ಲ ಕಡೆ ಬಂದಿದ್ದಾವೆ. ಆಲ್ಮೋಸ್ಟ್ ಬಡವರಿಗೆ ಎಲ್ಲರಿಗೂ ಅನುಕೂಲ ಇದೆ ಅಂತ ನನ್ಗೆ ಅನಿಸ್ತಾ ಇದೆ.
ಈಗ ಬಿಜೆಪಿಯಿಂದ Sri Ramulu ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ನಿಂತಿದ್ದಾರೆ, ಯಾರು ಗೆಲ್ಬೋದು ಅನಿಸುತ್ತೆ ನಿಮಗೆ?
Sri Ramulu ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಈಗ ಜನಾರ್ದನ್ ರೆಡ್ಡಿ ಅವರು ತಿರ್ಗಾ ಬಿಜೆಪಿಗೆ ಬಂದಾರ, ಇದು ರಾಮುಲು ಅವ್ರಿಗೆ ಹೆಲ್ಪ್ ಆಗತ್ತ ಅನ್ಸುತ್ತಾ ನಿಮ್ಗೆ?
ಒನ್ ಸೈಡ್ ಆಗ್ತೈತೆ ಅವರು. ಅವ್ರ ಸಪೋರ್ಟ್ ಇದೆ ಬಿ ಜೆ ಪಿ ಒನ್ ಸೈಡೇ ಅವರು. ಏನಂದರೆ ಮೊನ್ನೆ ಪಾರ್ಟಿ ಬದಲು ಮಾಡಿ ಸ್ವಲ್ಪ ಚೇಂಜ್ ಆಯಿತು. ಇಬ್ಬರ ನಡುವೆ ಮೂರವರೆಗೆ ಲಾಭ ಅಂತ ಹಂಗಾಯ್ತು ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.